ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಶಿಶಿಲದ ಗುಡ್ಡೆ ತೋಟದ ಹತ್ರ ಇದ್ದೇನೆ. ಇಲ್ಲಿ ಜಿ ವೆಂಕಪ್ಪ ಎಂ ಕೆ ಅವರು ನಮ್ಮ ಜೊತೆ ಇದ್ದಾರೆ. ಇವರ ವಿಶೇಷತೆ ಏನು ಅಂತ ಕೇಳಿದರೆ, ಬೆತ್ತದಲ್ಲಿ ಅನೇಕ ಕಲಾಕೃತಿಗಳನ್ನು ಮಾಡ್ತಾರೆ. ಉದಾಹರಣೆಗೆ ಈ ರೀತಿ ನನ್ನ ಪಕ್ಕದಲ್ಲಿರುವಂತಹ ದೀಪವನ್ನು ನೋಡ್ಬೋದು, ಯಾವ ರೀತಿ ಒಂದು ಆಕರ್ಷಣೀಯವಾಗಿದೆ. ಸೊ ಈ ರೀತಿ ಬೆತ್ತದಲ್ಲಿ ಬೇರೆ ಬೇರೆ ಕಲಾ ಕುಶಲ ವಸ್ತುಗಳನ್ನು ಇವರು ತಯಾರಿ ಮಾಡ್ತಾರೆ. ಸೊ ನಮ್ಮ ಜೊತೆ ಇದ್ದಾರೆ, ಅವರ ಹತ್ರ ಮಾತಾಡ್ಸೋಣ.
ಹ್ಞೂ
ಸೊ ಹೇಗೆ ಇದನ್ನು ತಯಾರಿ ಮಾಡುವಂಥದ್ದು?
ಅದು ಮನೆಯಲ್ಲಿ ಎಲ್ಲ ಕತ್ತಿದೆ ದೊಡ್ಡ ದೊಡ್ಡ, ಅದಕ್ಕೆ ಅಂತ ಹೇಳಿ ಒಂದು ಕತ್ತಿ ಮಾಡಬೇಕು ಹಗೂರದಲ್ಲಿ ಕೆಲಸ ಮಾಡಲಿಕ್ಕೆ.
ಹ್ಞೂ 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 ಹ್ಞೂ
ಅದಕ್ಕೆ ಬೇರೆಯೇ ಚೂರು ಹೆಚ್ಚು ಕಮ್ಮಿ ಆದರೆ ಚೋಳಿ ಕೈಯ ಚೋಳಿ ಹೋಗಿ ಇದು ಸಿಪ್ಪೆ ಹೋಗ್ತದೆ.
ಕೈ ಹ್ಞೂ ಹ್ಞೂ ಹ್ಞೂ
ಹಾಗೆ ಆತು ಸೂಕ್ಷ್ಮದ ಕೆಲಸ ಮಾಡುವಾಗ ಅಷ್ಟು ಜಾಗ್ರತೆಯಾಗಿ ಮಾಡಬೇಕಾದಂಥ ಈ ವಿಷಯ.
ಹ್ಞೂ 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 ಹ್ಞೂ
ಹೌದು. ಇಂಥ ಈ ಕಲೆಯಲ್ಲಿ ಇದು ಗುಂಡಿಗೆ ಗುಂಡಿಗೆ ಉಂಟಲ್ಲ, ಇಲ್ಲಿ ಗುಂಡಿಗೆ ಗುಂಡಿಗೆ ಇದೆಲ್ಲ ಆದರೆ ಮಾಡಬೇಕಾದ್ರೆ ಭಾಳ ಸೂಕ್ಷ್ಮವಾಗಿ ಇದು ಕೆಲಸ ಮಾಡಬೇಕು.
ಹ್ಞೂ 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 ಹ್ಞೂ
ಅದು ಇದು ಶ್ವಾಸ ಕಟ್ಟಿಕೊಂಡು ಹೀಗೆ ಮಾಡಿಕೊಂಡು ಹಾಗೆ ಹಾಗೆ ಮಾಡಿದರೆ ಇಂಥದ್ದೆಲ್ಲ ಬಳ್ಳಿ ಮಾಡಲಿಕ್ಕೆ ಬರ್ತದೆ.
ಹ್ಞೂ ಹ್ಞೂ ಪೂರ್ತಿ ಬೆತ್ತದಲ್ಲೇ ಮಾಡುವಂಥದ್ದು.
ಬೆತ್ತದಲ್ಲಿಯೇ ಮಾಡೋದು, ಒಂದು ಏನು ಬೇಡದ ವಸ್ತು ಇದರಲ್ಲಿಲ್ಲ.
ಹ್ಞೂ
ಹೌದು, ಇದರ ಒಳಗೂ ಏನಿಲ್ಲ, ಅದು ಬೆತ್ತದ್ದೇ ಇದು.
ಹ್ಞೂ ಸೊ ಇದು ಎಷ್ಟು ದಿನ ಬೇಕಾಗ್ತದೆ ಇದನ್ನು ಮಾಡಲಿಕ್ಕೆ?
ಸಾಮಾನ್ಯ ಸರಾಗವಾಗಿ ಮಾಡಿದರೆ ಸಾಮಾನ್ಯ ಒಂದು ಎರಡು ತಿಂಗಳು ಬೇಕು.
ಹ್ಞೂ ಎರಡು ತಿಂಗಳು.
ಹ್ಞೂ
ಹ್ಞೂ
ಹೌದು. ಇದಕ್ಕೆ ಒಂದು ಇಷ್ಟು ಇದು ಬಳ್ಳಿ ಮಾಡಬೇಕಾದ್ರೆ ಸಾಮಾನ್ಯ ಒಂದು ಎರಡು ಗಂಟೆ ತನಕ ಮಾಡ್ಬೋದು ಅಷ್ಟು ಅಷ್ಟು ಕೆಲಸ.
ಹ್ಞೂ ಹ್ಞೂ ಒಬ್ಬ ಹ್ಞೂ
ಅಂಥದ್ದು ಎಷ್ಟು ದಿನ ಆದೀತು ಅಂತೇಳಿ ಹೇಳಿದರೆ ನನಗೆ ಅರ್ಥ ಆಗೋದಿಲ್ಲ, ಬರುವುದಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ.
<laughs> ಮತ್ತೆಂತೆಲ್ಲ ಮಾಡ್ತೀರಿ ಬೆತ್ತದಲ್ಲಿ?
ಬೆತ್ತದಲ್ಲಿ ಇದೆಲ್ಲ ಬಟ್ಟಿ ಬುಟ್ಟಿ ಇದು ಎಲ್ಲ ಅಡಿಕೆ ಇರುವುದೊಂದು ತೊಟ್ಟುಂಟಲ್ಲ, ಅದು ಏನು ಮನಸ್ಸಿಗೆ ಹೇಗೆ ಬರ್ತದೆ ಹಾಗೆ.
ಹ್ಞೂ ದೀಪ ಮತ್ತು ಹ್ಞೂ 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 ಹಾಗೆ
ಅಲ್ಲಿ ಹೋಗಿ ಬಂದು ನೋಡುವಾಗ ಅಲ್ಲಿದ್ದು ಏನೋ ಒಂದು ದೊಡ್ಡದು ವಸ್ತು ಕಂಡರೆ ಇದಕ್ಕಿಂತ ಒಳ್ಳೇದು ಮಾಡಿದರೆ ಏನು ಹಾಗೆ ಆಗ್ತದೆ.
ಹ್ಞೂ ಕರೆಕ್ಟ್ ಹಾಂ <laughs> ಕರೆಕ್ಟ್.
ಹಾಗೆ
ಇದು ಕಲ್ತದ್ದೆಲ್ಲ ನೀವು ಸ್ವಂತ?
ಸ್ವಂತ ಸ್ವಂತ ಯಜಮಾನರು ಯಾರು ಇಲ್ಲ ಅದಕ್ಕೆ, ಹಾಳಾದರು ಹೇಗೆ
ಹ್ಞೂ ನಿಮಗೆ ಒಂದು ಅಂದರೆ ಐಡಿಯಾ ಬರ್ತದೆ ತಲೆಯಲ್ಲಿ ಹೇಗೆ ಹ್ಞೂ ಹೇಗೆ ಮಾಡಬೇಕು.
ಐಡಿಯಾ ಐಡಿಯಾ ಬರ್ತದೆ. ಹೌದು ಹಾಂ ಹೌದು.
ಹ್ಞೂ
ಆ ಬೆತ್ತವನ್ನು ಬಗ್ಗಿಸಬಹುದು ಅಂತೇಳಿ, ಬೆತ್ತ ಬಗ್ತದಲ್ಲ, ಹೀಗೆ ಹೋಗಿ ಹೀಗೆ ಮಾಡಿದರೆ ಈಗ ಅದು ತಂಬಿಗೆ ಆಗಬೇಕು, ಅದು ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಇದು ನಲ್ಲಿ ಅಲ್ಲ ಹೇಳೋದು ಇದು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಅದು ಮನಸ್ಸಿಗೆ ಮತ್ತೆ ಹೇಗೆ ಬರ್ತದೆ, ಹೀಗೆ ಹಾಕುವುದು ಹೀಗೆ ಹಾಕುವುದು ಹೀಗೆ ಹಾಕುವುದು, ಇದೆಲ್ಲ ಡಿ ಇದು ಪ ಇದು ಬೇರೆ ಬೇರೆಯೇ ಕೆಲಸದ್ದು.
ಹ್ಞೂ ಹ್ಞೂ ಕರೆಕ್ಟ್.
ಅದನ್ನು ಎಲ್ಲಿಗೆ ಕಟ್ಟಬೇಕು, ಎಲ್ಲಿಗೆ ಹೋಗಬೇಕು, ಎಲ್ಲಿ ಎತ್ತರ ಆಗಬೇಕು, ಎಲ್ಲಿ ಹಾಗೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮಾಡಿದರೆ ಅದು ನೆಮ್ಮದಿಯಿಂದ ನೋಡಲಿಕ್ಕೆ ಬರ್ತದೆ, ಮಾಡಲಿಕ್ಕೂ ಬರ್ತದೆ.
ಹ್ಞೂ ಹ್ಞೂ ಜೊತೆಗೆ ಇದಕ್ಕೆ ನಿಮ್ಮ ಒಂದು ಈ ಕಲೆಗೆ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ, ಕರ್ನಾಟಕ ಜಾನಪದ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಹೌದೌದೌದು ಹೌದು ಹೌದು. ಅವರಿಗೆ ನಾನು ಕೊಟ್ಟ ಈ ಇಂಥದ್ರಲ್ಲಿ ಭಾಳ ಖುಷಿಯಾಗಿ ಆ ಗೋವಿಂದರಾಜರ ಹತ್ರ ಬೆಂಗಳೂರವರು ಅವರು ನನಗೆ ಮಾಡಿ ಇದನ್ನು ಕಳಿಸಿ ಅವರಿಗೆ ಒಂದು ಕೊಟ್ಟು ಅವರು ಸ ಪ್ರಶಸ್ತಿಯನ್ನು ತೆಗೆದುಕೊಟ್ಟರು ಗೋವಿಂದರಾಜ್.
ಹ್ಞೂ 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 ಹ್ಞೂ
ಈಗ ಸಹ ಫೋನ್ ಮಾಡಿದರೆ ಆ ವೆಂಕಪ್ಪಣ್ಣ ನಮಸ್ಕಾರ ಅಂತ ಹೇಳ್ತಾರೆ. ಅವ್ರು ಮುದುಕರು, ಒಳ್ಳೆ ಜನ, ಒಳ್ಳೆ ನನಗೆ ಕೊಟ್ಟರು ಅಂತ ಹೇಳಿ ಹೇಳಿದ್ದಲ್ಲ, ಮಾತಾಡೋದು ಹಾಗೆ ಹೀಗೆ ಇದು ಬಡವರ ಬಗ್ಗೆ ಎಲ್ಲ ಮಾತಾಡಿ ಒಂದು ಹತ್ತು ಗಂಟೆಗೆ ಎಂಟು ಗಂಟೆಗೆ ಬಂದವರು ಒಂದು ಮೂರು ಗಂಟೆವರೆಗೆ ಮಾಡಿದ್ದಾರೆ ಬಂದು ಯಾರೋ.
ಹ್ಞೂ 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 ನಿಮಗೆ ಗೊತ್ತಿದ್ದಾಗೆ ಇದನ್ನು ಬೇರೆ ಯಾರಾದರೂ ಮಾಡುವವರಿದ್ದಾರಾ ಈ ದಕ್ಷಿಣ ಕನ್ನಡ?
ಇಂಥದ್ದಿಲ್ಲ, ಇದು ತಾಳ್ಮೆ ಇಲ್ಲ ಅವರಿಗೆ, ಇದು ತಾಳ್ಮೆಯಲ್ಲಿ ಮಾಡೋದು.
ತಾಳ್ಮೆ ಇಲ್ಲ. ಹ್ಞೂ ಹ್ಞೂ
ಹೌದು, ಅಲ್ಲಿದ್ದು ಇಲ್ಲಿ ಇಲ್ಲಿ
ಕೂತು ಮಾಡಬೇಕಾಗ್ತದೆ ಅದನ್ನು.
ಹೌದು, ಈಗ ಬಾಯಲ್ಲಿ ಹೇಳಿದರೆ ಇದು ಬರುವುದಿಲ್ಲ.
ಹ್ಞೂ ಬರುದಿಲ್ಲ.
ಹಾಗೆ ಮಂಡಳಿ ಅದನ್ನೇ ಇದೊಂದು ಮಾಡಬೇಕು ಅಂತ ಹೇಳಿ ಇದರ ಬಗ್ಗೆಯೇ ಬೇಕು ಹೀಗೆ.
ಕರೆಕ್ಟ್.
ಅದು ತಪ್ಪಿದರೆ ಆಚೆಗೆ ಬೇರೆದು ಮಾಡಿದರೆ ಇದು ಹಾಳಾಯಿತು, ಹಾಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಸಾಹಸ, ತೊಂದರೆ ಸಾಹಸ ಮಾಡಿದರೆ ಬರ್ತದೆ, ಯಾರಿಗೂ ಬರ್ತದೆ, ನಿಮಗೂ ಬರ್ತದೆ, ಬೇರೆ ಯಾರಿಗೂ ಬರ್ತದೆ,
ಅಂದರೆ ಹ್ಞೂ ಹ್ಞೂ ಬರ್ತದಲ್ಲ, ಯಾರಾದರೂ ಮಾಡಿ ಟ್ರ ಪ್ರಯತ್ನ ಪಡ್ಬೋದು,
ಬರ್ಬೋದು. ಅದು ಅರ್ಥ ಆಗದಿದ್ದರೆ ನಾನು ಕೆಲಸ ಮಾಡು ಮಾಡುವಾಗ ಒಂದು ಮಾಡ್ಬೋದು ಅವರಿಗೆ.
ಮಾಡ್ಬೋದಲ್ಲ. ಇಲ್ಲಿ ಶಿಶಿಲದ ಹತ್ರ ಬಂದರೆ ನೀವು.
ಇದಕ್ಕೆ ಇದಕ್ಕೆ ಹೌದು, ಯಾರಿಗೆ ಕಲಿಯುವುದದ್ದು ಇದಕ್ಕೆ ಹೆಸರು ಬರಬೇಕು ಅಂತ ಇದ್ದರೆ ನನ್ನೊಟ್ಟಿಗೆ ಬೇರೆ ಕೆಲಸ ಮಾಡಬೇಕು, ಅವರು ಕಟ್ಟುವುದು ಉದಾಹರಣೆ ಅಲ್ಲದ ಇದರಲ್ಲಿ ಕೊಡುವುದು ಹಾಗೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ನೀವು ಹೀಗೆ ಹೀಗೆ ಮಾಡಿ, ಮತ್ತೊಬ್ಬ ಹೀಗೆ ಹೀಗೆ ಮಾಡಿ, ಹೀಗೆ ಎಳೀರಿ, ಇದೆಲ್ಲ ಬರ್ತದೆ.
ಹ್ಞೂ ಹೇಳಿಕೊಡ್ಬೋದು.
ಹೌದು ಹೌದು.
ಮತ್ತು ಈ malekudiya ಸಮುದಾಯದಲ್ಲಿ ಬೇರೆ ಯಾರು ಇದ್ದಾರೆ ಈ ಕಲೆ ಮಾಡುವ?
ಇಲ್ಲಿ ಕಲಾಕೃತಿಯಲ್ಲಿ ಯಾರಿಲ್ಲ, ಮತ್ತು ಬೆತ್ತದ ಕೆಲಸ ಇದೆ. ಇದು ಆವಾಗ ಬುಟ್ಟಿತ್ತು, ಬುಟ್ಟಿ ಎಷ್ಟು ಮಾಡಿದರೆ ಎಷ್ಟು ಮಾರಾಟ ಮಾಡ್ತದೆ.
ಬುಟ್ಟಿ. ಹ್ಞೂ ಹ್ಞೂ
ಇಂಥದ್ದೆಲ್ಲ ಯಾರಿಗೂ ಬೇಡ.
ಕರೆಕ್ಟ್. ಯಾಕಂದರೆ ಇದು ಸ್ವಲ್ಪ ಕಷ್ಟದ ಕೆಲಸ.
ಹಾಂ, ಅದೇ ಇದು ನನಗೆ ಆದೀತು ಅಷ್ಟೇ ಚಪ್ಪಲಿ
ಹಾಗೆ.
ಹಾಗೆಲ್ಲ ಅವಸ್ಥೆ.
ಸೊ ಕೇಳಿದ್ರಲ್ಲ, ಬಹುಶಃ ಇಂತಹ ಕಲೆಗಳನ್ನು ಉಳಿಸಬೇಕಾಗಿದೆ. ಸೊ ಆ ಕಲೆಗಳನ್ನು ಉಳಿಸುವಂಥ ಕೆಲಸವನ್ನು ಬಹುಶಃ ಇವ್ರು ಮಾಡ್ತಾ ಇದ್ದಾರೆ. ಸೊ ಎಲ್ಲರ ಹ್ಞೂ
ಇದೆಲ್ಲ ಇದುಂಟಲ್ಲ, ಅದೆಲ್ಲ ಮಾಡದಿದ್ದರೆ ಉಳಿಯುವುದಿಲ್ಲ.
ಕರೆಕ್ಟ್
ಮಾಡಿದರೆ ಚಂದ ಕಾಣ್ತದೆ, ಉಳೀತದೆ.
ಕರೆಕ್ಟ್ ಕರೆಕ್ಟ್.
ಹಾಂ, ಹಾಗೆ ಉಳಿಸ್ಬೇಕು.
ಇದನ್ನು ಉಳಿಸಬೇಕು ಅಂತ
ಇದು ಹೀಗೆ ಮಾಡಿದರೆ ಉಳೀತದೆ, ಇಲ್ಲದ್ರೆ ಅದು ಕುಂಬಾಗ್ತದೆ.
ಖಂಡಿತ. <laughs> ಬಹುಶಃ ಬಹಳ ಆಕರ್ಷಣೀಯವಾಗಿರುವಂಥದ್ದು ಇದು.
ಹೌದು.
ಸೊ ಹಾಗಾಗಿ ಇಂತಹದ್ದನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಅವರಿಗೆ ಪ್ರೀತಿಯ ಧನ್ಯವಾದಗಳು. ಪ್ರತಿಯೊಬ್ಬರ ಎಲ್ಲರ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ.
ಸೊ ಇನ್ನಷ್ಟು ನಿಮ್ಮ ಕಡೆಯಿಂದ ಆಗಲಿ ಅಂತ ಹೇಳಿ ಕೇಳಿಕೊಳ್ತೇನೆ.
ಆಗಲಿಯಪ್ಪ, ಆಗಲಿ.
ನಮಸ್ಕಾರ.
ನಮಸ್ಕಾರ.